ಯಾಕಮ್ಮ, ಹುಷಾರಾಗಿದೆಯಾ ತಾನೆ? ತಲೆ ಸುತ್ತ ಬಂತ? ಮತ್ತೆ ಈ ಮನೆಗೆ ಮೊಮ್ಮಕ್ಕಳನ್ನ ಕೊಡ್ತಾ ಇದ್ದೀಯಾ? ಮತ್ತೆ?
ಹಾಗೇನಿಲ್ಲ ಮಾವ, ಹೆಣ್ಣಾದ ನಾನು ಲಜ್ಜೆ ಕೆಟ್ಟು ಕೇಳ್ತಾ ಇದ್ದೀನಿ. ಈ ನಿಮ್ಮ ಗಟ್ಟಿ ಮುಟ್ಟ ದೇಹದಲ್ಲಿ ಒಂದೇ ಒಂದು ಸರಿ ನನ್ನನ್ನು ಅಪ್ಪಿ ಮುದ್ದಾಡು ಮಾವ. ನನ್ನ ಕಾಮದಾಹವನ್ನು ತೀರ್ಸು ಮಾಮ. ಇಲ್ಲ.
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀವು ಒಪ್ಪಿದ್ದೇ ನಿಜವಾದ್ರೆ ನಾನದನ್ನು ನನಸು ಮಾಡ್ತೀನಿ ಮಾವ. ಬನ್ನಿ ಒಳಗಡೆ ಹೋಗೋಣ. ಆ ಮಂಚದ ಮೇಲೆ ಈ ದೇಹ ಒಂದೇ ಒಂದು ಸಲ ಆಲಂಗಿಸಿರಿ. ಬನ್ನಿ ಮಾವ.
ಅಯ್ಯೋ ಪಾಪಿ, ನಿನ್ನನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದ್ದೀಯ ನನ್ನ. ನಿನ್ನ ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯ ಛಿದ್ರ ಛಿದ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಇದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಈಗ ಅರ್ಥ ಆಗ್ತಾ ಇದೆ ನಿನಗೆ ಕಾಮದ ಹುಚ್ಚು ನೆತ್ತಿಗೆ ಏರಿದೆ ಅಂತ. ನೋಡೋ, ಇದನ್ನೆಲ್ಲ ಇಲ್ಲಿಗೆ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಸರಿಯಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನೊಂದು ಮುಖ ಮುಖ ತೋರಿಸ್ಬೇಕಾಗುತ್ತೆ. ಹುಷಾರ್!
ಮಾವ, ಕೋಪದಲ್ಲೂ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದೀರ ಮಾಮಾಶ್ರೀ. ಮಾವ, ನನ್ನ ಜೀವನದಲ್ಲಿ ನಾನು ಆಸೆ ಪಟ್ಟಿದ್ದು ಇನ್ನೂವರೆಗೆ ಬಿಟ್ಟಿಲ್ಲ, ಬಿಡುವ ಮಾತು ಇಲ್ಲ. ಮಾವ, ಮಿಲಿಟರಿ ಊಟ ಮಾಡಿ ಗಟ್ಟಿ ಮುಟ್ಟಾದ ಈ ದೇಹದಲ್ಲಿ ಒಂದೇ ಒಂದು ಸರಿ ನನ್ನ ಆಸೆ ಈಡೇರಿಸು ಮಾಮ, ನನ್ನ ಕಾಮದಾಹ ಈಡೇರಿಸು. ಇಲ್ಲ.
ದೂರ ದೂರ! ಥು! ಅವಿವೇಕಿ, ನಿನ್ನ ಮೋಹದ ಜಾಲದಲ್ಲಿ ಬೀಳುವ ಕಾಮುಕ ಅಲ್ಲ ನಾನು. ಈ ದೇಶದ ಹೆಮ್ಮೆಯ ಸೈನಿಕ. ಪ್ರಾಣ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಇಂಥ ಹೇಸ್ ಕೆಲಸ ಮಾಡೋದಿಲ್ಲ. ಥು! ಈ ನನ್ನ ಭವ್ಯ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ಭವ್ಯ ಭಾರತವಿದು. ಇಂಥ ನನ್ನ ಪುಣ್ಯ ಭೂಮಿಯಲ್ಲಿ ನಿನ್ನಂತ ಲಜ್ಜೆಗೆಟ್ಟವಳು ನನ್ನ ಸೊಸೆ. ಆ, ಥು! ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ಪುಣ್ಯ ಭೂಮಿ ತುಂಬಾ ಚೆನ್ನಾಗಿದೆ ಮಾಮ ಕೇಳೋದಕ್ಕೆ. ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ ಕೃಷ್ಣನಷ್ಟೇ ಹುಟ್ಟಿಲ್ಲ ಮಾವ, ರಾವಣ, ಕೀಚಕ, ವೀರಪ್ಪನ್, ನಿತ್ಯಾನಂದ ಸ್ವಾಮಿನೂ ಇದೇ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ್ದು. ಅಷ್ಟೇ ಏಕ್ ಮಾಮ, ಈ ಪ್ರಪಂಚದ ಎದುರು ಅಣ್ಣ ತಂಗಿಯಂತೆ ಸೋಗು ಹಾಕಿ ಒಳಗಡೆ ತಮ್ಮ ಕಾಮ ತೃಷೆ ತೀರಿಸಿಕೊಳ್ಳುವ ಎಷ್ಟು ಹೇಸಿ ಗಂಡಸರಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅತ್ತಿಗೆ ಅಂದ್ರೆ ಹೆತ್ತ ತಾಯಿಯ ಸಮಾನ. ಅಣ್ಣನನ್ನು ಕೊಂದು ಹಾಕಿ ಅತ್ತಿಗೆಯೊಂದಿಗೆ ತಮ್ಮ ಕಾಮ ಕ್ರೀಡೆ ತೀರಿಸಿಕೊಳ್ಳುತ್ತಾರಲ್ಲ, ಅಂತ ನೀಚರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಸ್ನೇಹಿತ ಹೆಂಡತಿ ಅಂದ್ರೆ ತಂಗಿ ಸಮಾನ. ಸ್ನೇಹಿತನನ್ನೇ ಕೊಂದು ಅವಳ ಹೆಂಡತಿಯನ್ನು ಓಡಿಸ್ಕೊಂಡು ಹೋಗುವ ಎಷ್ಟು ಕಾಮುಕರಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಮಾವ, ಈ ನಿಮ್ಮ ಗೊಡ್ಡು ತತ್ವ ಪುರಾಣ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ದೇಹ ಸುಖ ಮಾತ್ರ. ಮನೇಲಿ ಯಾರೂ ಇಲ್ಲ, ಇವತ್ತೊಂದಿನ ಇಬ್ರು ಮನ ತುಂಬಿ ಸರ್ಸಾಡೋಣ. ಇಲ್ಲ ಅನ್ಬೇಡಿ ಮಾವ. ಒಂದೇ ಒಂದ್
ಹುಚ್ಚು ನಾಯಿ, ಮುಚ್ಚೆ ಬಾಯ್ನ. ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದರ ಕ್ಷಣ ಈ ಮನೇಲಿದ್ರೆ ನಿನ್ನ ಕೊಂದ್ಬಿಡ್ತೀನಿ. Get out.
ಏನು ಅಂತ ಹೇಳ್ರಿ, ಏನು ಅಂತ ಹೇಳಿ. ನಿಮ್ಮಪ್ಪ ನಿಮ್ ಥು. ಓ, ಅಸಹ್ಯ ಹೇಳೋದಕ್ಕೆ ನನಗೆ ನಾಚಿಕೆ ಬರ್ತಾ ಇದೆ.
ಏನಾಯ್ತು? ಅಂತಂದ್ರೆ ಏನಾಯ್ತು?
ಇನ್ನು ಏನಾಗ್ಬೇಕ್ರಿ?
ಯಾರು ಇಲ್ಲ ಸಮಯದಲ್ಲಿ ಮನೆಗೆ ಬಂದು ಒಂದೇ ಒಂದು ಸರಿ ನನ್ನ ಆಸೆ ಈಡೇರಿಸು, ನೀನ್ ಕೇಳಿದಷ್ಟು ಕೊಡ್ತೀನಿ ಅಂದ್ರು. ಬೇಡ ಮಾವ, ನಾನು ನಮ್ಮ ಮಗಳಿದ್ದಾಗೆ ದಯವಿಟ್ಟು ಹಾಗೆಲ್ಲ ಮಾಡಬೇಡ ಎಂದೆ. ನೀನು ಕಾಲು ಮುರಿದಾದ್ರೂ ಸರಿ ನನ್ನ ಆಸೆ ಈಡೇರಿಸ್ಕೋತೀನಿ ಅಂತ ನನ್ನ ಕಾಲು ಮುರಿಯೋದಕ್ಕೆ ಬಂದಿದ್ರಿ ನಿಮ್ಮ ಅಪ್ಪ.
ಏನ್ ಹೇಳ್ತಾ ಇದೀಯ?
ಸತ್ಯನೇ ಹೇಳ್ತಾ ಇದ್ದೀನ್ರಿ. ನಿಮ್ಮ ಆಣೆ, ನೀವು ಕಟ್ಟಿರೋ ಮಾಂಗಲ್ಯ ಮೇಲೆ ಆಣೆ. ಅದ ಅಷ್ಟೇ ಯಾಕ್ರಿ, ನೀವು ತುಂಬಾ ಪ್ರೀತಿ ಮಾಡೋ ನಿಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು? ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ಮಿಥ್ಯ ಒಂದು ಅರ್ಥ ಆಗ್ತಾ ಇಲ್ಲ ಕಣೆ. ಸುಮತಿ, ನನ್ನೊಂದಿಗೆ 3 ದಶಕಗಳ ಕಾಲ ಸಂಸಾರ ಮಾಡಿದೀಯ ನೀನು. ನಿನಗೆ ನನ್ನ ಮೇಲೆ ಅನುಮಾನನ ಸುಮತಿ?
ಅಂದ್ರೆ ನಿನ್ನ ಮಾತಿನ ಅರ್ಥ ಇದು?
ಈ ಕಣ್ಣಿಗೆ ಕಾಣುವ ದೃಶ್ಯವನ್ನು ನೋಡಿ ನಿರ್ಧರಿಸಬೇಡ ಕಂದ. ಕಾಣದ ಸತ್ಯವನ್ನು ಅರಿತು ತೀರ್ಮಾನಿಸು. ಈ ದೃಶ್ಯದ ಭಾವ ಬದಲಾಗಬಹುದು, ಆದರೆ ಹಿಂದೆ ಅಡಗಿರುವ ಸತ್ಯದ ಅಸ್ತಿತ್ವವೆಂದಿಗೂ ಸುಳ್ಳಾಗದು ಕಂದ, ಸುಳ್ಳಾಗದು.
ಅಂದ್ರೆ ಏನ್ ಮಾವ ನಿಮ್ಮ ಮಾತಿನ ಅರ್ಥ? ನಾನು ಸುಳ್ಳು ಹೇಳ್ತಾ ಇದ್ದೀನ? ನಾನಾಗಿ ನಿಮ್ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದಿನೇನ್ರಿ? ಮಾವ, ನನ್ನ ಕಾಮದಾಹ ಹೆಚ್ಚಾಗಿದೆ, ನಿಮ್ಮ ಮಗನ ಹತ್ರ ಗಂಡಸ್ತನ ಇಲ್ಲ, ನೀವಾದ್ರೂ ನನ್ನ ಆಸೆ ಈಡೇರಿಸಿ ಅಂತ ನಿಮ್ಮ ಕಾಲು ಹಿಡಿದು ಬೇಡ್ಕೊಂಡೇನ್ರಿ ನಾನು? ಏನ್ರಿ ಮಾಡ್ಲಿ, ಏನ್ ಮಾಡ್ಲಿ? ಈ ಹೆಣ್ಣಿನ ಕೂಗು ಕೇಳೋರು ಈ ಮನೇಲಿ ಯಾರೂ ಇಲ್ಲ ರೀ. ಗಂಡನಾಗಿ ನೀವಾದ್ರೂ ಕೇಳ್ತೀರಾ ಅಂತ ತಿಳ್ಕೊಂಡ್ರೆ ನೀವು ನನ್ನ ಮಾತು ನಂಬ್ತಾನೆ ಇಲ್ಲ ರೀ. ನೀವೇ ಒಂದ್ಸಲ ವಿಚಾರ ಮಾಡಿ, ಇಷ್ಟೊಂದು ಸೌಂದರ್ಯ ಗಂಡನ ಇಟ್ಕೊಂಡು ಈ ಮೋದಿಯನೋ ನನ್ನ ಹತ್ರ ಮಲಗೋದಕ್ಕೆ ಕರಿತೀನೇನ್ರಿ ನಾನು? ರೀ, ನಂದೇನ್ರಿ ತಪ್ಪು?
ಇಲ್ಲಿ ಯಾರ್ದು ತಪ್ಪಿಲ್ಲ, ತಪ್ಪು ಮಾಡಿದವನು ನಾನು. ಇದು ಗೋವುಗಳ ನಂದನವನೆಂದು ತಿಳಿದುಕೊಂಡು ಇಲ್ಲಿಗೆ ನೀನು ಕರಿತಂದೆ. ಈ ನಂದನವನದಲ್ಲಿ ಒಬ್ಬ ಗೋಮುಖ ವ್ಯಾಘ್ರ ಇದ್ದಾನೆ ಅಂತ ನನಗೆ ಗೊತ್ತಾಗ್ಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲ. ಓಯ್, ಇಷ್ಟು ದಿನ ನಿನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡು ಕಂಡು ಹೆಂಗಸರು ಬೆನ್ನ ಹತ್ತಿ ತಿರ್ಗಾಕ್ ಹೋಗಿದ್ಯೋ?
ಶಬಾಷ್ ಮಗನೇ, ಶಬಾಷ್. ಅನ್ನದ ಋಣ ತೀರಿಸಿದ್ರೆ ಧರ್ಮವಂತ ಮನುಷ್ಯ ಅಂತಾರೆ, ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತಾರೆ, ಹೆತ್ತ ತಂದೆ ತಾಯಿಗಳ ಋಣ ತೀರಿಸಿದ್ರೆ ಉತ್ತಮ ಮಗ ಅಂತಾರೆ. ನೀನು ಹೆತ್ತವರ ಅಂತರಂಗವನ್ನು ಅರ್ಥ ಮಾಡಿಕೊಳ್ಳೋ ಉತ್ತಮ ಮಗನಂತೂ ಆಗಲಿಲ್ಲ. ಬೀದಿಲಿ ಹೋಗೋ ಈ ಭಿಕಾರಿನ ಮನೆಗೆ ಕರ್ಕೊಂಡು ಬಂದು ಅವಳ ಮಾತು ಕೇಳಿ ಹೆತ್ತಪ್ಪನ ಮೇಲೆ ಸಂಶಯ ಪಡುವ ಪಿಶಾಚಿ ಆದೆ, ಪಿಶಾಚಿ ಆದೆ, ಪಿಶಾಚಿ ಆದೆ.
ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕಪ್ಪ, ಟೈಮ್ ಟು ಟೈಮ್ ವಿಚಾರ ಮಾಡಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲಿಗೆ ಸೇರಿಸ್ಬೇಕು. ಒಂದು ದಿನ ಆದ್ರೂ ಒಳ್ಳೆಯ ಸ್ಕೂಲಿಗೆ ಹೋಗಿ ಸೇರಿಸಿದೆಯಾ ನನಗೆ? ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡ್ಸ್ಕೊಂಡು ಈ ಲೋಕದ ಜ್ಞಾನನ ಇಂಚಿಂಚಾಗಿ ತೋರಿಸ್ಬೇಕಪ್ಪ. ಹೆಗಲ್ ಮೇಲೆ ಒಂದ್ಸಲ ಕುಡಿಸ್ಕೊಂಡು ತೋರಿಸಿದೀಯಾ? ಅದೆಲ್ಲ ಬೇಡ. ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಎದೆಯ ಮೇಲೆ ಕೈ ಇಟ್ಟು ಮಲಗಿದೆಯೇನೋ? ಮಲಗಿದೆಯಾ? ನೀ ಎಲ್ಲಿ ಮಲಗ್ತೀಯ? ದೇಶ ಕಾಯ್ತೀನಂತ ದೇಶ ಕಾಯಕ್ ಹೋಗಿದ್ಯಾ? ಆ ದೇಶ ಕಾಯಕ್ ಹೋದಲೆ ಅಲ್ಲೇ ನೀನು ಬಿದ್ದು ಸತ್ತಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಈ ನಿನ್ನ ಹಾಳಾದ ಮುಖ ಈ ಕಣ್ಣಿಂದ ನೋಡೋದು ತಪ್ಪಿತ್ತು, ನನ್ನ ಕಣ್ಣಿಂದ ನೋಡೋದು ತಪ್ಪಿತ್ತು.
ಸಾವು, ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ ಕಾಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡತಿಯ ಗುಡುಗಿನ ಭೇದಕ್ಕಾಗ್ಲಿಲ್ಲ. ಸತತ 3 ದಿನಗಳ ಕಾಲ ನಾನು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರಬೇಕಾದ್ರೆ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನ್ಗೇನು ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗ್ಬೇಕು, ಮೇಜರ್ ಸೂರ್ಯನಿಗೆ ಇದು ಪುನರ್ಜನ್ಮ ಆಗ್ಬೇಕು ಅಂತ.
ಇಡೀ ನನ್ನ ದೇಶದ ಜನ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ನನ್ನ ಸಾವನ್ನ ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗಿ ಹೋಯ್ತು ಕಣೆ ನಮ್ಮ ಬದುಕು, ಸಾರ್ಥಕವಾಗಿ ಹೋಯ್ತು. 3 ದಶಕಗಳ ಕಾಲ ಮಿಲಿಟರಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಸಾವಿರ ಕನಸಿನ ಕಣಜಾನ ಬೆನ್ನಲ್ಲಿ ಹೊತ್ಕೊಂಡು ಈ ಮನೆಗೆ ಮಗ, ಹೆಂಡತಿ, ಸೊಸೆ, ಮೊಮ್ಮಕ್ಕಳೊಂದಿಗೆ ಅಕ್ಕರೆ ತುಂಬಿದ ಸಿಹಿ ಸಕ್ಕರೆಯಂತೆ ಸಂಸಾರ ಸಾಗಿಸ್ಬೇಕು ಅಂತ ಓಡಾಡಿ ಬಂದೆ. ಆದರೆ ಇಲ್ಲೆಲ್ಲ ತಿರುವು ಮುರುವು ಕಣೆ, ತಿರುವು ಮುರುವು. ಸುಮತಿ, ಇದು ಸಂಸಾರ ಅಲ್ಲ ಕಣೆ, ಇದು ವಿಷ ಸಾಗರ ಕಣೆ, ಇದು ವಿಷ ಸಾಗರ. ವಿಷ ಸಾಗರ. ಸುಮತಿ, ನೀ ಹೇಳ್ತಾ ಇದ್ದೀಯಲ್ಲ, ನಮ್ಮ ಮಗ ದೊಡ್ಡ ಇಂಜಿನಿಯರ್ ಆಗ್ತಾನೆ, ಇಡೀ ಜಗತ್ತೇ ಬೆರಗಾಗುವಂತ ಸಾಧನೆ ಮಾಡ್ತಾನೆ, ನಾವಿಬ್ರು ಇಂಥವ್ರ ತಂದೆ ತಾಯಿ ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ ಅಂತ ಹೇಳ್ತಾ ಇದ್ದೀಯಲ್ಲ, ಇದೇನಾ ನಿನ್ ಮಗನ ಸಾಧನೆ? ನಮ್ಮ ಮಗ ಮನೆ ಕಟ್ಟೋ ಇಂಜಿನಿಯರ್ ಆಗ್ಲಿಲ್ಲ ಕಣೆ, ಮನೆ ಮುರುಕ ಮಗ ಅದ, ಮನೆ ಮುರುಕ ಮಗ.
ಹಲೋ, ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವ ತಂದೆ ಆಗಲ್ಲ. ಹಾ, ಮಕ್ಕಳಿಗಾಗಿ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಮಾಡ್ಬೇಕಪ್ಪ, ಮಾಡ್ಬೇಕು. ಏನ್ ಮಾಡಿದೀಯಾ ನೀ? ಏನ್ ಮಾಡಿದ್ಯಾ? 35 ವರ್ಷ ಗಡಿಕಾದು ಕೇವಲ ಎಷ್ಟು ಹಣ ತಂದಿದಿ ಗೊತ್ತಾ? ಕೇವಲ 51 ಲಕ್ಷ. ಏಯ್, ಬೀದಿಯಲ್ಲಿ ನಿಂತು ಭಿಕ್ಷೆ ಬೇಡುವ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ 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 ದುಡ್ಡು ಮಾಡ್ತಾರೆ. ಆ ಭಿಕ್ಷೆ ಬೇಡುವ ತಂದೆ ತಾಯಿಗಳು ನಿನಗಿಂತ ಅವರೇ ಅಷ್ಟೇ ಮೇಲು.
ಶಬಾಷ್ ಮಗನೇ, ಶಬಾಷ್. ನಾನು ದುಡಿದು ತಂದ 51 ಲಕ್ಷ ನಿನ್ ಲೆಕ್ಕಕ್ಕೆ ಇಲ್ಲ. ಲೇ, 51 ಲಕ್ಷಕ್ಕೆ ಸೊನ್ನೆ ಸೊನ್ನೆ ಎಷ್ಟಿರ್ತವೆ ಅಂತ ನಿನಗೆ ಗೊತ್ತೇನೋ ಮಗನೇ? ಏಯ್, ನಿನಗೆ ಒಂದು ದಿವಸ ಟೈಮ್ ಕೊಡ್ತೇನೆ. ನಿನ್ನ ಸ್ವಂತ ಪರಿಶ್ರಮದಿಂದ ಕೇವಲ 1,000 ರೂಪಾಯಿ ದುಡ್ಕೊಂಡು ಬಾರೋ ಮಗನೇ, ಆವಾಗ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ ಏನು ಅಂತ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡವರು ಲಕ್ಷ ಲಕ್ಷ ಗಳಿಸ್ತಾರೆ ಅಂತ ಹಂಗಿಸ್ತಾ ಇದೀಯ ನನ್ನ? ಹೌದಪ್ಪ, ನಿಮ್ಮಪ್ಪ ದುಡ್ಡು ಗಳಿಸೋ ಅಡ್ಡದಾರಿ ಹಿಡಿಲಿಲ್ಲ ಅಪ್ಪ. ನಾನು ಬಡ ರೈತನ ಮಗ, ಇಡೀ ಜಗತ್ತಿಗೆ ಅನ್ನ ನೀಡುವ ರೈತ ನಮ್ಮಪ್ಪ.